Sanjevani.
Sir, ಏನ್ ಚರ್ಚೆ ಮಾಡಿದ್ರಿ?
ನಿಮ್ಗೆ ಹೇಳೋ ವಿಚಾರ ಏನ್ ಚರ್ಚೆ ಮಾಡಿಲ್ಲ.
ಈಗ ನಿಮ್ ಕ್ಷೇತ್ರಕ್ಕೆ ಅನುದಾನ ಬರ್ತಾ ಇದೆಯಾ ಸರ್?
ಬರ್ತಾ ಇದೆ.
ನಿಮ್ಮ shanthinagarದ ಏನೆಲ್ಲ ಅಭಿವೃದ್ಧಿ ಆಗಿದೆ ಸರ್?
ಎಲ್ಲಾನು ಆಗ್ತಾ ಇದೆ. ನೀವು ನನ್ನ ಜನರ ಹತ್ರ ಕೇಳಿ ಏನೇನ್ ಆಗ್ತಾ ಇದೆ ಅವ್ರು ಹೇಳ್ತಾರೆ. ಎಲ್ಲ ಕೆಲಸ ನಡೀತಾ ಇದೆ, ನಮ್ಮಲ್ಲಿ ಏನ್ ಸಮಸ್ಯೆ ಇಲ್ಲ ಆ ತರ.
ಹಾಗಾದ್ರೆ NAHarris ಅವರು DCM ಬಣನೋ congress ನಲ್ಲಿ CM Siddaramaiah ಬಣನೋ?
rahulgandhi ಬಣ.
ಅಂದ್ರೆ ನೀವು AICC ಪರವಾಗಿದ್ದೀರಿ?
ನಾವು ಯಾವತ್ತು congress ಅವರೆಲ್ಲ AICC ಅದೇ ನಮ್ಮ ಹೈಕಮಾಂಡ್ ಅಲ್ಲ. ಅದರಲ್ಲಿ ನೋಡಿ, ಯಾರಿಗೆ ಏನ್ ಕೊಡ್ಬೇಕು, ಯಾವಾಗ ಕೊಡ್ಬೇಕು, ಅದು ನಮ್ಮ ಹೈಕಮಾಂಡ್ ಗೊತ್ತಿರುವಂತ ವಿಚಾರ. ಈಗ ಇಲ್ಲಿ ಯಾರು ಚರ್ಚೆ ಬದಲಾವಣೆ ಬಗ್ಗೆ ಏನ್ ಚರ್ಚೆ ಏನ್ ಆಗ್ತಾ ಇಲ್ಲ. ಸುಮ್ನೆ ನೀವೇ ಪ್ರಶ್ನೆ ಕೇಳ್ತಾ ಇದ್ದೀರಾ, ಆತರ ಒಂದ್ ಚರ್ಚೆನೇ ಆಗಿಲ್ಲ. ಚರ್ಚೆನೇ ಆಗದೆ ನೀವ್ ಯಾಕೆ ನಮ್ಮನ್ ಕೇಳ್ತಾ ಇದ್ದೀರಿ, ಅದು ನನ್ಗೆ ಗೊತ್ತಿಲ್ಲ.
ಈಗ ನೀವು ಇಲ್ಲಿ ಉಸ್ತುವಾರಿಯರ ಜೊತೆಗೆ ಒಂದಿಷ್ಟು ಸಂಘಟನೆ ಬಗ್ಗೆ ಚರ್ಚೆ ಆಯ್ತು ಅಂತೆಲ್ಲ ಕೇಳ್ಪಟ್ಟೆ. ಸೊ ನಿಮ್ಮ ಕ್ಷೇತ್ರದಲ್ಲಿ ಯಾವ ರೀತಿಯಾದ ಸಂಘಟನೆ ಬಗ್ಗೆ ಅಥವಾ ಸಲಹೆ ಬಗ್ಗೆ ಮತ್ತೆ ಏನಾದ್ರೂ ಆಗ್ಬೇಕಾ ಸ್ಪೆಷಲ್ ಆಗಿ ಅಂತ ಏನಾದ್ರೂ ಸುರ್ಜೇವಾಲ ಅವ್ರು ಸಲಹೆ ಕೊಟ್ಟರು?
ಇಲ್ಲ, ನಮ್ ಕ್ಷೇತ್ರದ ಬಗ್ಗೆ, ಕ್ಷೇತ್ರದಲ್ಲಿ ಪಕ್ಷ ಯಾವ ತರ ಮಾಡ್ತಾ ಇದ್ದೀರಾ, ಪಕ್ಷದ ಕಾರ್ಯರೂಪ ಹೇಗಿದೆ, ಮತ್ತೆ ನಮ್ಮ ಡೆವಲಪ್ಮೆಂಟ್, ಕಾನ್ಸ್ಟಿಟ್ಯೂನ್ಸಿ ಡೆವಲಪ್ಮೆಂಟ್, ರಾಜ್ಯದ ರಾಜಕೀಯ ಬೆಳವಣಿಗೆ, ಇದ್ರ ಬಗ್ಗೆ ಚರ್ಚೆ ಮಾಡಿದೀವಿ. ಅದನ್ನ ನಾವು ಅವ್ರ ಹತ್ರ ಮಾತಾಡಿದೀವಿ. ನಮ್ಮಲ್ಲಿ ಏನ್ ಅಂತ ಏನು ಸಮಸ್ಯೆಗಳೇನಿಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಸೊ ನೀವು ಹಂಗಾದ್ರೆ ಇಲ್ಲಿ ಯಾರ್ದೇ ಬಣ ಅಲ್ಲ, congress ಬಣ ಅಂತೀರಾ?
ಅಲ್ಲ, ಯಾರ್ದೇ ಬಣ ಇವ್ರದ್ದು ಬಣ ಅಂತ ವಿಚಾರ ಬಂದಿಲ್ವಲ್ಲ. ಈಗ ಬಣ ಆಗುವಂತ ವಿಚಾರ ಬಂದಿದ್ಯಾ? ಬಂದಿಲ್ಲ.
ಯಾಕಂದ್ರೆ CM 2.5 ಆಧಾರದ ಮೇಲೆ ಸರ್ಕಾರ ರಚನೆ ಆದ್ಮೇಲೆ ಬಿಟ್ಟು ಕೊಡ್ಬೇಕು ಅಂತ ಇತ್ತು.
ನೋಡಿ, ಇವೆಲ್ಲ ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ತೀರ್ಮಾನ ಮಾಡ್ಬೇಕಾಗಿರುವಂತ ವಿಚಾರ. ಅದು ನೀವು ನಾನು ಇಲ್ಲಿ ರೋಡಲ್ಲಿ ನಿಂತ್ಕೊಂಡು ಮಾತಾಡುವಂತ ವಿಚಾರನೂ ಅಲ್ಲ, ಹೇಳುವಂತ ವಿಚಾರನೂ ಅಲ್ಲ. ಅದು ನಮ್ಮ ಹೈಕಮಾಂಡ್ ತೀರ್ಮಾನ ಆಗುತ್ತೆ. ಒಳ್ಳೆ ಸರ್ಕಾರ ರಾಜ್ಯದಲ್ಲಿದೆ, ಜನಪರ ಸರ್ಕಾರ ಇದೆ, ಜನರಿಗೆ ಒಳ್ಳೇದಾಗ್ತಾ ಇದೆ. ಇದು ಸರ್ಕಾರ ಮುಂದುವರ್ಕೊಂಡು ಹೋಗ್ಬೇಕು. ಅದು ಮುಂದಿನ ಸರ್ಕಾರ ಕೂಡ ನಮ್ ಸರ್ಕಾರ ಬರ್ಬೇಕು. ಅದಕ್ಕೇನ್ ಬೇಕು ಅದನ್ನ ಮಾಡೋ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಸೊ CM ಬದಲಾವಣೆ ಬಗ್ಗೆ ಯಾವ್ದು ಚರ್ಚೆ ಆಗಿಲ್ಲ. ಇದಾಗಿತ್ತು ಶಾಸಕರಾಗಿರೋ NAHarris ಅವರ ಮಾತು. ಅವರು ಹೇಳೋ ಪ್ರಕಾರ ನಾನು ಯಾವುದೇ ಬಣ ಅಲ್ಲ, ನಾನು congress ನ ಬಣ ಅಂತ ಹೇಳ್ತಿದ್ದಾರೆ. ನಮ್ಮಲ್ಲಿ ಯಾವುದೇ ಮನಸ್ತಾಪ ಇಲ್ಲ, ಯಾವುದೇ ಕೂಡ ರಸ್ತೆಯಲ್ಲಿ ಚರ್ಚೆ ಮಾಡುವಂತ ವಿಚಾರಗಳು ಕೂಡ ಅಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ Sandhya Sorab, political bureau, Sanjevani.